ಓಂ ನಮಃ. ಆರೂಢ ಜ್ಯೋತಿ ಶಿವಪುತ್ರ ಅಜ್ಜವರಲ್ಲಿಯೂ ಕೂಡ ದೀರ್ಘದಂಡ ಪ್ರಣಾಮ ಸಲ್ಲಿಸಿ ಈ ಗ್ರಂಥದೊಳಗೆ ಪ್ರವೇಶವಾಗೋಣ. ಆತ್ಮೀಯರೇ, ಇಲ್ಲಿ ಮೂರನೇ ಸಂಧಿಯ ಎರಡನೇ ಪದ್ಯವನ್ನ ನಿನ್ನೆ ನಾವು ನೀವು ಚರ್ಚೆ ಮಾಡ್ಕೊಂಡು ಬಂದೇವಿ. ಇವತ್ತ ಮೂರನೇ ಪದ್ಯದೊಳಗಿನ ಏನ ಬರ್ತದ ಅನ್ನೋದನ್ನು ಚರ್ಚೆ ಮಾಡ್ಕೊಂಡು ಹೋಗೋಣ. ನಾವು ಹಿಂದಕ್ಕೆ ಸಾಕಷ್ಟು ಸಲ ಇದನ್ನ ಚರ್ಚೆ ಮಾಡ್ಕೋತ ಬಂದೇವಿ, ಎಲ್ಲರಿಗೂ ಅನುಭವ ಐತಿ. ಎಲ್ಲರಿಗೂ ಕೂಡ ಏನಪ್ಪಾ ಅಂದ್ರೆ ಇನ್ನಿಷ್ಟು ಗಟ್ಟಿ ಆಗ್ಲಿ, ಇನ್ನಿಷ್ಟು ಬೇ ಬಿಡಿಸಿ ಬಿಡಿಸಿ ತಿಳ್ಕೊಳ್ಳಿ ಅನ್ನುವಂತ ಉದ್ದೇಶ ಇಟ್ಟುಕೊಂಡು ನಿಜಗೊಂಡ್ರೆ ನಮ್ಗ ಮತ್ತೊಮ್ಮೆ ಇನ್ನಿಷ್ಟು ಇನ್ನಿಷ್ಟು ಸರಳ ಮಾಡ್ತಾರ. ನಮ್ಗೆ ಏನಾಗ್ಯದಪ್ಪ ಅಂದ್ರ, ಎಲ್ಲರಿಗೂ ಕೂಡ ಏನಾಗ್ಯದಪ್ಪ ಅಂದ್ರ, ಈ ಅನಾತ್ಮನ ಆರೋಪ ಆತ್ಮನ ಮೇಲೆ ಹಾಕೊಂಡು, ಆತ್ಮನ ಆರೋಪ ಅನಾತ್ಮನ ಮೇಲೆ ದೇಹಾದಿ ಮ್ಯಾಗ ಹಾಕೊಂಡು ನಾವು ಬೇರ್ಪಡಿಸಿ ತಿಳಿಯದೆ ಎರಡನ್ನೂ ಕೂಡಿಸಿ ಆ ತಿಳ್ಕೊಳ್ಳೋದ್ರಲ್ಲಿಂದ ನಮ್ಗೆ ಏನಾಗ್ಯದ, ದ್ವೈತಾಪತ್ತಿ ಬಂದದ, ಗದ್ದ ಹಿಡದ, ನಮಗ ದುಃಖ ಆಗ್ಯದ. ಯಾವಾಗ ಬೇರ್ಪಡಿಸಿ ತಿಳಿಯುವಂತ ನಮ್ಮಲ್ಲಿ ವಿವೇಕ ಉದಯ ಆಯ್ತು ಅಂದ್ರ ಅವಾಗ ಏನಾಗ್ತದ, ಅನಾತ್ಮದ ಕಾರ್ಯಗಳನ್ನೇ ಬ್ಯಾರೆ ಅದಾವು, ಆತ್ಮದ ಕಾರ್ಯಗಳನ್ನೇ ಬ್ಯಾರೆ ಅದಾವು ಅನ್ನುವಂಥದ್ದನ್ನ ಇದೇ ಬ ಇಲ್ಲಿ ಎರಡು ದಿವಸಕ್ಕೆ ಕೇಳಿದ್ರು ಕೂಡ ಅದನ್ನೇ ಉದ್ದೇಶ ಇಟ್ಕೊಂಡು ಅವ್ರು ಹೇಳ್ಕೋತ ಹೊಂಟಾರ. ಇಲ್ಲಿ ಏನ್ ಹೇಳಿದ್ರು ಅಂದ್ರೆ, ನಿನ್ನೆ ದಿವಸ ಆ ನಾನು ಬಹಳ ಸಲ ಹೇಳೀನಿ, ಮತ್ತೆ ಒಳ್ಳೆ ದಿನ ಹೇಳ್ತಿರ್ಲ ಅಂತ ಅನ್ಬೋದು. ನಿನ್ನೆ ಕಂಡುದ್ದನ್ನೆಲ್ಲವನ್ನು ಉಂಡೆನೆಂದೊಂದೆಡೆ ಅಂದ್ರೆ ಕಂಡುದ್ದನ್ನೆಲ್ಲವೂ ಕೂಡ ಆತ್ಮನೇ ಅನುಭವಿಸ್ತಾನ ಅಂತ ಹಿಂಗ ನಾವೇನು ತಿಳ್ಕೊಂಡ್ರ ಇದು ಹೆಂಗ ಸರಿ ಆಗ್ತದ ಅನ್ನುವಂಥದ್ದನ್ನ ನಿನ್ನೆ ನಾವು ಚರ್ಚೆ ಚರ್ಚೆ ಮಾಡ್ಕೊಂಡು ಬಂದೀವಿ. ಅದಕ್ಕೊಂದು ನಾವೊಂದು ದುಷ್ಟಾಂತನ ಸಾಕಷ್ಟು ಸಲ ಹೇಳಿ ನಿನ್ನೆ ಹೇಳ್ತೀನಿ, ಈ ಸಂದರ್ಭ ನೆಪ್ಪಿಡ್ಬೇಕು. ಆ ಸಂದರ್ಭ ನಾವು ನಾವ್ ಏನೋ ಈ ಸದ್ಯ ಶಾಸ್ತ್ರ ಪುರಾಣವನ್ನು ಓದ್ತೇವೆ, ದಾನ ಧರ್ಮಗಳನ್ನು ಮಾಡ್ತೇವೆ. ಅದು ಅಲ್ಲದೆ ಅನ್ಯ ಮಂದಿ ಪಾಪ ಸುಮಾರುಗಳನ್ನು ಮಾಡ್ತಾರ, ಪರಧನ ಪರಸ್ತ್ರೀ ಪರದೈವಗಳಿಗೆ ಎಳಿಸಿ ಎಷ್ಟೋ ಪಾಪವನ್ನು ಮಾಡ್ತಾರ. ಈ ಪಾಪವನ್ನ ಮಾಡುವುದರಿಂದ ಈ ಪಾಪ ಪುಣ್ಯಗಳನ್ನೇನಕ್ಕವು ನಮ್ಗ ಹಗಲೊಬ್ಬವ ರಾತ್ರಿ ಒಬ್ಬವ ಚಿತ್ರ ಗುಪ್ತ ನಾವು ಬರೆದಿಡ್ತಾನ. ಆ ಪಾಪದ ಅನುಗುಣ ಮ್ಯಾಗ ಈ ಶರೀರ ಕಟ್ ಕಳಿಸ್ತಾನ ಅನ್ನುವಂಥದ್ದು ನಮ್ಗೆಲ್ಲರಿಗೆ ಅನುಭವದ. ಆ ಆ ಪಾಪದ ಶರೀರ ಮ್ಯಾಗ ಆಗ್ಲಿ ಪುಣ್ಯದ ಶರೀರ ಮ್ಯಾಗ ನಾವು ತಗೊಂಡು ಬಂದು ಏನ್ ಮಾಡಕತ್ತೀವಿ, ಈ ಶರೀರ ತೊಟ್ಟು ಬಂದು ಪುಣ್ಯವನ್ನು ಮಾಡಿದ್ದೆ ಅಂದ್ರ ಪುಣ್ಯವನ್ನು ಅನುಭವಿಸ್ತೀವಿ, ಪುಣ್ಯವನ್ನು ಮಾಡಿದ್ದೇವೆ ಅಂದ್ರೆ ಇಂಥ ಸತ್ಸಂಗಕ್ಕೆ ಬರ್ತೇವೆ, ದಾನ ಧರ್ಮಗಳನ್ನು ಮಾಡ್ತೇವೆ, ಎಲ್ಲರನ್ನೂ ಪ್ರೀತಿಸುವಂತ ಕಲೆ ಇರ್ತದ, ಎಲ್ಲರಲ್ಲಿಯೂ ಕೂಡ ಭಗವಂತ ಅದಾನ ಅನ್ನುವಂಥದ್ದು ಏನೈತಿ, ಇದೊಂದು ಶಾಸ್ತ್ರ ಮುಖಾಂತರ ಸತ್ವಗುಣ ಬೆಳೆದಿರ್ತಾವು. ಇನ್ನು ಕೂಡ ಅನೇಕ ಮಂದಿ ದೇಹನೇ ನಾನು, ನನ್ನಿಂದ ನಡೆದ, ನಾನೇ ಮಾಡೀನಿ, ನಾನೇ ದೊಡ್ಡವದೀನಿ, ನಂದ್ ಜಾತಿನೇ ದೊಡ್ಡದು, ಅದೇ ಜಾತಿ ಧರ್ಮಾದಿಗಳನ್ನ ಹಿಡ್ಕೊಂಡು ಎಷ್ಟೋ ಮಂದಿ ದುಃಖವನ್ನು ಅನುಭವಿಸ್ತಿರ್ತಾರ. ನಾವ್ ಎರಡು ನೋಡೇವಿ. ಇಲ್ಲಿ ನಮ್ಗೆ ಏನು ಬೇಕಾಗ್ಯದ ಅಂದ್ರ, ನಾವ್ ಏನೋ ಈಗ ಶಾಸ್ತ್ರ ಪುರಾಣ ಪುಣ್ಯವನ್ನ ಮಾಡೀವಿ, ನಾವ್ ಏನ್ ಮಾಡ್ತೇವಿ, ನಾವು ಮುಂದೆ ಸುಖ ದುಃಖ ಸುಖಾನೇ ಅನುಭವಿಸ್ತೇವೆ ಅಂತ ನಾವ್ ಹಿಂಗ್ ತಿಳ್ಕೊಂಡಿರ್ತೇವೆ. ತಿಳ್ಕೊಂಡಾಗ ಅಕಸ್ಮಾತವಾಗಿ ಏನಾಗ್ತದ, ಒಂದ್ ಏನೋ ಕುರಾನರ ಬಂದು ಒಂದ್ ಆಕ್ಸಿಡೆಂಟ್ ಆದ ಈ ದೇಹ ಬಿದ್ದು ಹೋಗ್ಬಿಡ್ತದ.
ಈ ದೇಹ ಬಿದ್ದು ಹೋಯ್ತು ಅಂದ್ರ ನಾವೇನ್ ತಿಳ್ಕೊಡ್ತೀವಿ, ದೇಹ ಬಿದ್ದು ಹೋದ್ಗಣ ಈ ದೇಹವನ್ನ ಹೋಗಿ ಸುಟ್ಟರ ಸುಡ್ತೇವಿ ಅಥವಾ ಮಣ್ಣಾಗರ ಹಾಕ್ತೇವಿ. ಮಣ್ಣಾಗ ಹಾಕೋದ್ರಿಂದ ನಮ್ಗೆ ಏನಾಯ್ತು, ನಾ ಸುಖ ದುಃಖಗಳನ್ನ ಮಾಡಿದ್ದ ಪುಣ್ಯ ಪಾಪವನ್ನು ಯಾರು ಅನುಭವಿಸ್ತಾರ ಅಂತೇಳಿ ನಾ ಬಹಳ ಮಂದಿ ಪ್ರಶ್ನೆ ಕೇಳ್ತಿರ್ತೀನಿ, ಚರ್ಚೆ ಮಾಡ್ತಿರ್ತೀನಿ. ನನ್ ಚಂತನ ಅದೇ ಉದ್ಯೋಗ. ಕೇಳಾಗ ಒಬ್ಬೊಬ್ರು ಏನ್ ಹೇಳ್ತಾರೆ, ಆತ್ಮ ಅನುಭವಿಸ್ತಾನ ಅಂತ ಆತ್ಮ ಹೇಳ್ತಾರ. ಒಬ್ಬೊಬ್ರು ಏನ್ ಹೇಳ್ತಾನ, ದೇಹವನ್ನೇ ಮತ್ತ ಅದೇ ಸತ್ತದ ದೇಹವನ್ನೇ ಅನುಭವಿಸ್ತಾನ ಅಂತ. ಹಿಂಗ ನಮ್ಗೆ ಏನ್ ಮಾಡ್ತಾರ, ಯಾರು ಅನುಭವಿಸ್ತಾರ ಅಂತ ನಮ್ಗೆ ಇನ್ನ ಬೇರ್ಪಡಿಸಿ ತಿಳಿಲಾರ್ಕಿದನ್ನ ಒಳ್ಳೆ ಕತಿ ಹೇಳಕತ್ತೀನಿ. ಆ ಏ ದೇಹನೇ ಅನುಭವಿಸ್ತದ ಅಂತ ಒಬ್ರು ಹೇಳ್ತಾರ. ನೋಡು ವಿಚಾರ ಮಾಡಿದ್ರ ಇದು ದೆ- ಆತ್ಮ ಅನುಭವಿಸ್ತಾನಂತಾನ. ಆತ್ಮ ಇಲ್ಲಿ ಕಂಡದ್ದನ್ನೆಲ್ಲ ಅನುಭವಿಸ್ತಾನ ಅಂದ್ರ, ಆತ್ಮನೇ ಅನುಭವಿಸ್ತಾನಂದ್ರ, ಆತ್ಮಗ ಇಂದ್ರಿಯಗಳು ಕ್ರಿಯೆಗಳು ಮತ್ತ ಅವ ಎರಡಿದ್ನಂದ್ರ, ನನ್ನ ಬಿಟ್ಟು ಇನ್ನೊಬ್ಬ ಇದ್ನಂದ್ರ ಅಲ್ಲಿ ಏನಾಗ್ತದ, ಆ ಅನುಭವಿಸ್ತಾನವ. ಅವ ಹೆಂಗದಾನ, ಅಖಂಡ ಒಬ್ನೇ ಏಕರಸವಾಗಿ ತುಂಬಿಕೊಂಡ ಒಬ್ನೇ ಭಗವಂತ, ಒಬ್ನೇ ಆತ್ಮ ಅದಾನ, ಪರಮಾತ್ಮ ಅದಾನ. ಅವ ಹೆಂಗ ಇಲ್ಲಿ ಅನುಭವಿಸ್ತಾನ? ಅವಾಗ ಅವಯಗಳದಾವ, ಕೈಯ ಕಾಲ ಇದ್ರ ಸುಖ ದುಃಖ ಕರ್ಮ ಮಾಡ್ತಾನ, ಕರ್ಮದ ಫಲವಾಗಿ ಸುಖ ದುಃಖಗಳನ್ನ ಅನುಭವಿಸ್ತಾನ ಅಂತ ನಮ್ ಗುರ್ತ್ ಮಾಡ್ಕೋತೀವಿ ನಾವು. ಅವಾಗ ಅವಯವಗಳನ್ನೇ ಇಲ್ಲ. ಮತ್ತ ಹೆಂಗದಾನವ, ಅವಾಗ ಯಾವ ಕರ್ಮಗಳನ್ನೇ ಇಲ್ಲ, ನಿರ್ವಯ ಅದಾನ ಅವ, ನಿರ್ಲೇಪ ಅದಾನ ಅವ, ಯಾವಾಗಲೂ ತೃಪ್ತ ಅದಾನ ಅಂತ ನಾವ್ ಎಲ್ಲರಿಗೂ ಅನುಭವ ಐತಿ. ಅಂತ ಅನ ಅನ ಅಂತ ಆತ್ಮ ಅವ ಹೆಂಗ ಸುಖ ದುಃಖಗಳನ್ನ ಅನುಭವಿಸ್ತಾನ ಅಂತೇಳಿ ನಾವು ಸಾಕಷ್ಟು ಕೇಳ್ಕೊಂಡು ಬಂದೇವಿ ಹಿಂದ. ಇಲ್ಲಿ ಆ ವಿಷಯ ಬಂದು ಅಂತ ಇನ್ನೊಮ್ಮೆ ಚರ್ಚೆ ಮಾಡೋಣ. ಆ ಆ ನಂತರ ಹೆಂಗ ಆತ್ಮ ಅದಾನ ಅಂದ್ರ ನಾವ್ ಇನ್ನೊಂದ್ ಸ್ವಲ್ಪ ಹೆಂಗ್ ತಿಳ್ಕೊಬೇಕಂದ್ರ, ಈಗ ನಾವು ಒಂದು ಲೈಟಿನ ಬೆಳಕ್ ಕೂತೀವಿ, ಲೈಟಿನ ಪ್ರಕಾಶದೊಳಗ ನಾವ್ ಏನೇ ಮಾಡ್ಲಿ, ಒಂದು ಶಾಸ್ತ್ರ ಓದ್ಲಿ, ನಾವ್ ಏನೇ ಇನ್ನೊಂದು ಕೆಟ್ಟದ್ದನ್ನು ಮಾಡ್ಲಿ ಕೂಡ ಅವ ಏನೈತೆ ಎರಡು ಅವಂಗ ಲೇಪನ ಆಗುದಿಲ್ಲ. ಅವ ಸುಖಾನು ಇವತ್ ಚಲೋ ಮಾಡ್ರಿ ಅಂತೇಳಿ ಅವ ನಮಗೆ ಹೆಚ್ಚಿಗೆ ಬೆಳಕನ್ನು ಕೊಡಂಗಿಲ್ಲ, ಚಲೋನು ಅನ್ನೋದಿಲ್ಲ. ನಾವ್ ಸುಮಾರು ಮಾಡ್ತೀರಿ ಯಾಕ ಕೆಟ್ಟದ್ ಮಾಡ್ಬೇಡ್ರಿನೂ ಅನ್ನಂಗಿಲ್ಲ. ಮತ್ತ ನಾವ್ ಯಾರ ಸಹಾಯದೊಳಗ ಯಾರ ಬೆಳಕ್ನ್ಯಾಗ ಮಾಡಕತ್ತೇವಿ, ಲೈಟಿನ ಬೆಳಕ್ನ್ಯಾಗ ನಾವ್ ಮಾಡಕತ್ತೇವಿ. ಆ ಲೈಟ್ ಬೆಳಕ್ನ್ಯಾಗ ನಾವ್ ಮಾಡಿದ್ರೆ ಎರಡೂ ಕಾರ್ಯಕ್ಕ ಅವ ಹೆಂಗ ಸಮನಾಗಿ ಬೆಳಗ್ತಾನ, ಹಂಗ ಆತ್ಮ ನಮ್ಮೊಳಗೆ ಹೆಂಗದಾನಂದ್ರ, ನೀ ಚಲೋರ ಮಾಡು, ಸುಮಾರ ಮಾಡು, ಏನ್ರ ಮಾಡು, ನೀ ಮಾಡಿದ್ದ ನೀ ಅನುಭವಿಸ್ತಿ, ನೀ ಉಣ್ತಿ. ಆದ್ರ ನನ್ನ ಕಾರ್ಯ ಏನತನ, ಆತ್ಮ ಹೆಂಗದ, ನನ್ನ ಕಾರ್ಯನ ನಾ ಬೆಳಗಾವ್ ಇಷ್ಟೇ, ನಾ ಎಲ್ಲಾನು ಸರ್ವಘಟ ಪ್ರಪಂಚ ಆದಿ ಬೆಳಗಾವ್ ನಾನು, ನೀನ್ ಏನ್ ಕರ್ಮಾದಿಗಳ ಮಾಡ್ತಿ, ನೀ ಹುಡ್ತಿ ಸಾಯ್ತಿ ಅಂತೇಳಿ ನಮ್ಗೆ ಹೇಳ್ಕೊತ ಬಂದಾರ. ಹಂಗಾದ್ರೆ ಇಲ್ಲಿ ಆ ಸುಖ ದುಃಖಗಳನ್ನ ಅನುಭವಿಸೋರು ಯಾರು ಅನ್ನೋ ನಮ್ಗೆ ಗುರ್ತಾಯ್ತು ಅಂದ್ರ, ಆ, ಈ ಶರೀರ ಏನಾಯ್ತು, ಸುಖ ದುಃಖಗಳನ್ನ ಅನುಭವಿಸಲ್ಲ. ಯಾಕಂದ್ರೆ ಇನ್ನ ಮುಪ್ಪ ಆಗ್ತಿತ್ತು, ಇನ್ನ ನೂರ್ ವರ್ಷ ಬದುಕ್ತಿದ್ದ ಅಂದ್ರ ಮುಪ್ಪಿನಾಗ ಏನೋ ಮಾಡಿದ ಪಾಪ ಅನುಭವಿಸ್ತಾನ ಅಂತೇಳಿ ಹಿಂಗ್ ಲೌಕಿಕರ ಅಂತಿರ್ತೀವಿ. ಆದ್ರ ಅವ ಏನಾಗ್ಯಾನ, ಇನ್ನ ಬಹಳ ಸಣ್ಣವದಾನ, ಇನ್ನ ನಲ್ವತ್ತು ವರ್ಷ ಮೂವತ್ತು ವರ್ಷ ನೇವನೇ ಅದಾನ. ಎಲ್ಲಾ ಮದುವೆ ಆಗ್ಯಾನ, ಎಲ್ಲಾ ಮಾಡ್ಯಾನ, ಪುಣ್ಯನು ಮಾಡ್ಯಾನ, ಪಾಪನು ಮಾಡ್ಯಾನ. ಆದ್ರ ದೇಹ ಬಿದ್ದು ಅದನ್ನ ಅದನ್ನ ಏನ್ರ ಸುಟ್ರ ಸುಟ್ಟಾರ ಮಣ್ಣ ಕೊಡ್ತಾರ. ಅಂದ್ರ ದೇಹನೂ ಅನುಭವಿಸುದಿಲ್ಲ.
ಈ ಕಡೆ ಆತ್ಮನೂ ಕೂಡ ಅವ ಹೆಂಗದನ, ನಿಕ್ರಿಯ, ಕ್ರಿಯೆಗಳ ಇಲ್ಲ, ಇಂದ್ರಿಯಗಳಿಲ್ಲ ಅಂದ್ರ ಅವನು ಅನುಭವಿಸುದಿಲ್ಲ, ಅವ ಸುಮ್ಮ ಬೆಳಗಾವ. ಅಂದ್ರೆ ಅನುಭವಿಸೋರು ಯಾರು ಅನ್ನೋದು ನಮಗ್ ಸ್ಪಷ್ಟತೆ ಗುರ್ತಾಯ್ತಂದ್ರ ಇದು ಏನಾಗ್ತದ, ಹಿಂಗ್ ಬೇರ್ಪಡಿಸಿ ತಿಳಿಯುವುದ್ರಲ್ಲಿಂದ, ಇಲ್ಲಿ ಬೇರೆ ನಾವ್ ಬೇರ್ಪಡಿಸಿ ತಿಳಿಯುದ್ರಿಂದ ನಮ್ಗ್ ಸ್ಪಷ್ಟತೆ ಗುರ್ತಾಗ್ತದ. ಶಾಸ್ತ್ರ ನಾವ್ ಎಷ್ಟು ವರ್ಷ ಕೇಳಿದ್ರು ಕೂಡ ನಮ್ಗ್ ಸ್ಪಷ್ಟತೆ ಬರ್ಲಿಲ್ಲ ಅಂದ್ರೆ ನಮ್ಗ ಅದ್ರ ಅರ್ಥನೇ ಆಗುದಿಲ್ಲ. ನಾವ್ ಮತ್ತೆ ಎರಡು ಕೂಡ್ಸೆ ಮಾಡೋರು ನಾವು. ಆ ಸತ್ಯ ಯಾವುದು, ಅಸತ್ಯ ಯಾವುದು ಗುರ್ತೇ ಆಗಲ್ಲ. ಆತ್ಮನ ವ್ಯವಹಾರ ಆತ್ಮ ಯಾವುದು, ಅನಾತ್ಮ ಯಾವುದು ಕೂಡಿಸೇ ಮಾಡುದ್ರಿಂದ ನಮ್ಗೆ ಏನಾಗಿದೆ ಅಂದ್ರ ತದಾತ್ಮ ಸಂಬಂಧ ಹೊಂದಿದ್ರಲ್ಲಿಂದ ಒಂದ್ರ ಮ್ಯಾಲೆ ಒಂದು ಆರೋಪ ಮಾಡ್ಕೊಂಡು ನಾವ್ ಏನ್ ಮಾಡಕತ್ತೀವಿ, ಈ ದೇಹರ ಅನುಭವಿಸ್ತಾನ, ಆತ್ಮ ಅನುಭವಿಸ್ತಾನ ಹಿಂಗಂತೀವಿ. ಆದ್ರೆ ದೇಹನೂ ಏನಾಗ್ತದೆ, ಬಿದ್ದೋಗಿಂದ ನಮ್ ಪ್ರತ್ಯಕ್ಷ ಸುಡ್ತೇವಿ. ಈ ಆತ್ಮ ಅಂತ ಅವ ಸ್ವಯಂ ಪ್ರಕಾಶವಾಗಿ ಒಬ್ಬನೇ ಅದನ ಬೆಳಗ್ತಾನ, ಅವನು ಆಗುದಿಲ್ಲ. ನನ್ನೊಳಗಿರುವಂತ ಆತ್ಮನೂ ಕೂಡ ಪಾಪ ಪುಣ್ಯ ಅವನು ಅನುಭವಿಸುದಿಲ್ಲ. ಇಲ್ಲಿ ಪಾಪ ಪುಣ್ಯ ಅನುಭವಿಸೋರು ಯಾವ್ದಪ್ಪ ಅಂದ್ರ ಈ ಸೂಕ್ಷ್ಮ ಶರೀರ ಅಂತಃಕರಣದೊಳಗ ಆದಂತ ವ್ಯವಹಾರಗಳನ್ನ ಏನದಾವಲ್ಲ ಸೂಕ್ಷ್ಮ ಶರೀರ, ಈ ದೇಹ ಬಿದ್ದಗಳೇ ಇದನ್ನ ಏನ್ ಮಾಡ್ತದ, ಇದನ್ನ ಸೂಕ್ಷ್ಮವಾಗಿ ತಗೊಂಡು ಹೋಗ್ತದ. ತಗೊಂಡು ಹೋಗಿ ಏನೋ ಒಂದು ಅಲ್ಲಿ ಈ ಭಗವಂತನ ಸೃಷ್ಟಿ ಅಟ್ಟ ಅಟ್ಟ ಅದ್ಭುತ ಅದ. ಆ ಭಗವಂತ ಒಂದು ಕ್ಷಣದಾಗ ಚೆಕ್ ಮಾಡ್ತಾನಂತ, ಇವನ ಏನ್ ವಾಸನ ಅದ ಏನದ ಅನ್ನೋದೊಂದು ಚೆಕ್ ಮಾಡಿ ಒಂದು ಕ್ಷಣದಾಗ ಚೆಕ್ ಮಾಡಿ ಅಂತ ಗರ್ಭಕ್ ಕಳಿಸ್ತಾನಂತ. ಇವ ಅಕಸ್ಮಾತ್ ಆಕ್ಸಿಡೆಂಟ್ ಆಗಿ ಸತ್ತಿರ್ತಾನ, ಹಂಗ ಅಂತ ದೊಡ್ಡ ಗರ್ಭ ಸಿಗ್ಲಿಲ್ಲ ಅಂದ್ರ ಅವ ಕೆಲವು ದಿನ ಆ ಸೂಕ್ಷ್ಮ ಶರೀರ ಪಿಶಾಚಿಯಾಗಿ ಹೆಂಗ ಸತ್ತಿರ್ತದ ವಾಸನ ಮ್ಯಾಗ ತಿರುಗ್ತಿರ್ತಂತದು. ಯಾವಾಗ ಆ ಎಂತ ಗರ್ಭ ಸಿಗ್ಬೇಕ ಅದಕ್ಕ ಆ ಗರ್ಭದ ಮ್ಯಾಗ ಅದು ಏನಾಗ್ತದ, ಪಾಪ ಪುಣ್ಯದ ಮ್ಯಾಗ ಆ ಜೀವ ತಗೊಂಡು ಬಂದು ಸುಖದಿಂದ ಸು ಪುಣ್ಯ ಮಾಡಿದ್ನಂದ್ರ ಅವ ಏನಾಗ್ತದ, ಚಲೋ ಜನ್ಮ ಸಿಗ್ತದ, ಉತ್ತಮ ಜನ್ಮ ಸಿಗ್ತದ. ಪಾಪ ಅದು ಮಾಡಿದ್ನಪ್ಪ ಅಂದ್ರ ಇಂತ ಕೆಟ್ಟ ಜನ್ಮ ಸಿಕ್ತು, ದುಃಖವನ್ನೇ ಅನುಭವಿಸ್ತಾನ. ಸುಖ ದುಃಖಗಳನ್ನ ಯಾರು ಇವ ಸೂಕ್ಷ್ಮ ಶರೀರ ಅನುಭವಿಸ್ತಾನ. ಈ ಸೂಕ್ಷ್ಮ ಶರೀರ ಎಲ್ಲತನ ನಮ್ಮಿಂದ ಇರ್ತದ ಅಲ್ತನ ನಾವ್ ಏನಾಗ್ತೇವಂದ್ರ ಈ ಬಿಡುಗಡೆನೇ ಇಲ್ಲ. ಈ ಸೂಕ್ಷ್ಮ ಶರೀರ ನಾಶ ಮಾಡ್ಕೋಬೇಕಂದ್ರ ಅದು ಎದರ್ಲಿಂದನೂ ನಾಶ ಆಗುದಿಲ್ಲ. ಮತ್ತ ಅದಕ್ಕೆ ಏನ್ ಬೇಕಪ್ಪ ಅಂದ್ರ ಜ್ಞಾನದಿಂದಲೇ ನಾಶ ಆಗ್ತದ. ಅದಕ್ಕೆ ನಮ್ಗೆ ಅನೇಕ ಇವ್ರು ಹೇಳ್ತಿರ್ತಾರ, ಅನೇಕ ನಮ್ಮ ಮತವಾದಿಗಳು ಸಾಂಖ್ಯ ನೀ ನಿನ್ನೆ ಕೇಳ್ಕೊಂಡ್ ಬಂದೇವಿ ಖ್ಯಾತಿಗಳು ಅಂದ್ರೆ ಒಂದೊಂದಕ್ಕೆ ಮೋಕ್ಷ. ಆ ಗುರು ನಾವು ದೇಹಾದಿಯವರ ನೋಡಿ ಹೇಳ್ಬೋದು, ಏ ನೀ ಹಿಂಗ ಮಾಡಪ್ಪ ಹಂಗ ಮಾಡಬಹುದು ಅಂತೇಳಿ. ಆದ್ರೆ ನನ್ನೊಳಗಿರುವಂತ ವಾಸನ ಏನದಲ್ಲ ಅದು ನನಗೆ ಗುರ್ತಾಕದ. ನಾನ್ ಎಷ್ಟು ಮೋಹ ಇಟ್ಟಿನಿ, ದುಡ್ಡಿನ ಮ್ಯಾಗ ಇಟ್ಟಿನಿ. ಇವೇ ಮೂರು ದುಃಖಗಳು ನಮ್ಗೆ ಎಲ್ಲರಿಗೆ ಮಾಡುವುದಂದ್ರ ಮೂರೇ ಇವು. ಇವು ಯಾವಪ್ಪ ಅಂದ್ರ ಅತಿ ನಮ್ಗೆ ಯಾವ್ದೇ ಹೆಣ್ಣ ಹೊಣ್ಣ ಮಣ್ಣ.
ಈ ಹೆಣ್ಣಿನ ಮ್ಯಾಗಿರುವಂತ ಪುರುಷರ ಹೆಣ್ಣ ಗಂಡ, ಪುರುಷನ ಮೇಲೆ ಹೆಣ್ಣಪ್ಪ ಏನಪ್ಪ ಅನ್ನ ಸ್ತ್ರೀ ಮೇಲೆ ಇವು ಏನ್ ಇಟ್ಟೇವಲ್ಲ ನಾವು, ಇದೇ ಹೊನ್ನ ಹೆಣ್ಣ ಮಣ್ಣ, ಇವು ಮೂರರ ಮ್ಯಾಗಿರುವಂತ ಮೋಹ ವಾಸನೆ ನನಗೆ ಗುರ್ತಾಕ್ಕದ. ನಾ ಎದ್ರ ಮ್ಯಾಗ ಇಟ್ಟಿನಿ, ನಾನು ಎಷ್ಟು ಪ್ರೇಮ ಇಟ್ಟಿನಿ, ಇದು ಎಷ್ಟಿದು ಸುಳ್ಳಪ್ಪ, ಇದು ಮಿಥ್ಯದ, ನನ್ನ ಒಡವೆ ಅಲ್ಲ. ನನ್ನ ಒಡವೆ ಅನ್ನೋದು ಏನೈತಿ, ಜ್ಞಾನರತ್ನ, ಜ್ಞಾನದ ಅನುಭವ ನನಗಾಗಕತ್ತು ಅಂದ್ರ, ಜ್ಞಾನದ ಅನುಭವ ನನ್ನ ಒಡವೆ ಅನ್ನೋದು ನನಗೆ ಗುರ್ತಾಯ್ತು ಅಂದ್ರ ಇವ್ ಏನಾಗ್ತದ, ವಾಸನ ನಷ್ಟ ಆಗ್ತದ. ವಾಸನ ನಷ್ಟ ಆಯ್ತು ಅಂದ್ರ, ಈ ಮೋಹ ನಷ್ಟ ಆಯ್ತು ಅಂದ್ರ ಈ ಏನಾಗ್ತದ, ಆ ಅವಾಗ ನಾನು ಸುಖ ದುಃಖಗಳ ಅನುಭವಿಸೋ ನಾನಲ್ಲ ಅನ್ನುವಂಥದ್ದು ಎಲ್ಲಿ ಅವಾಗ ಅನುಭವಕ್ಕೆ ಬರ್ತದ. ಆತ್ಮ ನಾನದೀನಿ, ನಾ ಅನುಭವಿಸಂಗಿಲ್ಲ. ಅನುಭವಿಸುವುದು ಯಾವುದು, ಇದು ಅಂತಃಕರಣದಂತ ಸೂಕ್ಷ್ಮ ಶರೀರ ಅನುಭವಿಸ್ತದ. ಇದನ್ನ ನಾಶ ಮಾಡ್ಕೊಳಕ್ ನಮಗ್ ಬರ್ತದ. ಯಾವ್ದರಿಂದ? ಈ ಸತ್ಸಂಗದಿಂದ, ಶರಣರ ಸಂಘದಿಂದ, ಆತ್ಮಜ್ಞಾನದಿಂದ, ಆತ್ಮನ ತಿಳಿಯುವುದರಿಂದ ಇದು ಏನಾಗ್ತದ, ಸೂಕ್ಷ್ಮ ವಾಸನ ಉಳ್ಳಂತ ಶರೀರ ಏನದಲ್ಲ ಇದು ನಾಶ ಆಯ್ತು ಅಂದ್ರೆ ಮುಂದೆ ಗರ್ಭ ಇಲ್ಲ. ಅದಕ್ಕ ಗರ್ಭ ಇಲ್ಲ ಅಂತಂದಾಗ ಏನಾಯ್ತು, ಹುರಿದ ಬೀಜದಂತ ಇರ್ತದ. ಆ ಹುರಿದ ಬೀಜ ಅದಕ್ಕೆ ಏನು ಪ್ರಯೋಜನ ಅಂದ್ರ ಅದು ಉಣಾಕ ಬರ್ತದ, ನೋಡಾಕ್ ಬರ್ತದ. ಆದ್ರ ಬಹುಕ ಬೀಜಕ್ಕೆ ಹೆಂಗ ಅದು ಬರುವುದಿಲ್ಲೋ, ಉಪಯೋಗ ಇಲ್ಲೋ, ಹಂಗ ನಾವು ನಮ್ಗೇನಾಗ್ಯದ, ದ್ವಂದ್ವ ಆಗ್ಯದ, ನಮಗೇನಾಗ್ಯದ, ಸ್ಪಷ್ಟತೆ ಜ್ಞಾನ ಆಗಿಲ್ಲ. ಒಮ್ಮೆ ಶರೀರ ನಾನ್ ಅಂತೀನಿ ತಿಳಿದವ್ರೆ, ಮತ್ತೆ ತಿಳಿಲಾರ್ದ ಲೌಕಿಕ ಜನದ ಬಂದಿಲ್ಲ, ಗುರುತಿದ್ದವರು ಕೂಡ ಏ ನಾನೇ ಮಾಡಿದೆ ನನ್ನಲ್ಲಿದ್ದೆ ಆಗ್ಯದ ಅಂತ ಬರೇ ದೇಹಾದಿ ಹಂಗ ತಿಳ್ಕೊಂಡು ಅಹಂಕಾರ ಪಡ್ತೀವಿ. ಅಹಂಕಾರ ಪಡೋದ್ರಿಂದ ನಾನೇ ಮಾಡಿನಂದಾಗ ನನ್ ಕೈಯ ಮಾಡಕ್ ನಾನ್ ಏನದೀನಿ, ನಾನು ಆತ್ಮದೀನಿ, ನಾ ಏನ್ ತಿಳ್ಕೊಂಡಿ ದೇಹ ನಾನು ಅಂತ ತಿಳ್ಕೊಂಡಿನಲ್ಲ, ಇದೇ ಭ್ರಾಂತಿ. ಯಾವಾಗ ಹಿಂಗ ಬೇರ್ಪಡಿಸಿ ನಾನ್ ಅನುಭವಿಸೋನಲ್ಲ, ನಾನ್ ಹೆಂಗದೀನಿ, ನಾ ಬೆಳಗಾವ್ ಅದೀನಿ, ನನ್ನದಿಂದ ಇವೆಲ್ಲಾ ಕಾರ್ಯಗಳು ಮಾಡ್ತಾವ್, ನಾನು ಹೊರಗೋದ್ರೆ ಇದೇನು ದೇಹಗಳು ಮಾಡಂಗಿಲ್ಲ, ಏನು ಕಾರ್ಯ ಮಾಡಲ್ಲ, ಈ ಸ್ಥೂಲ ಶರೀರ ಇಲ್ಲ, ಸೂಕ್ಷ್ಮ ಇಲ್ಲ, ಯಾವ್ದು ಇಲ್ಲ, ನಾನ್ ಅದೀನಿ ಅಂತೇಳಿ ಎಲ್ಲಾ ಅವಸ್ಥೆ ಹೇಳುದು ಎಲ್ಲಾ. ಇದಕ್ಕೆ ಏನಪ್ಪಾ ಅಂದ್ರ ಇದಕ್ ಶಾಸ್ತ್ರ ಹೇಳುದು, ನಾನ್ ಹೊರಗ್ ಬಂದ್ರೆ ಹಂಗ ಇದು ದೇಹ ಜಡ ಸ್ವರೂಪ ಅದ, ಜಡ ಅದ, ಮಿಥ್ಯದ, ಹಂಗ ಹಿಂಗ್ ಬೇರ್ಪಡಿಸಿ ತಿಳಿದೇವು ಅಂದ್ರ ಶಾಸ್ತ್ರದ ಸೂತ್ರ ಇದು. ಬೇರ್ಪಡಿಸಿ ಹಿಂಗ್ ತಿಳಿಯಾಕ ಬತ್ತು ಅಂದ್ರ ನಮ್ಮಂತ ಭಾಗ್ಯರೇ ಯಾರು ಇಲ್ಲ, ಪುಣ್ಯವಂತರೇ ಯಾರು ಇಲ್ಲ. ಇದನ್ನೇ ವಿಷಯ ಇಟ್ಕೊಂಡು ಮತ್ತೆ ಮುಂದಿನ ಪಲ್ಲವಿದೊಳಗ ಇದನ್ನೇ ಮತ್ತ ನಾನು ಅಲ್ಲ ನಂದು ಅಲ್ಲ, ನಾವು ಬಾಳ ಕೇಳ್ಕೊತ ಬಂದೇವಿ. ಮತ್ತೆ ಭೋಕ್ತೃತ್ವ ನಿರಾಕರಣ ನಿರೂಪಣೆ, ಆತ್ಮನಿಗೆ ಭೋಕ್ತೃತ್ವ ಅನ್ನೋದಿಲ್ಲ ಅನ್ನುವಂಥದ್ದನ್ನ ಮುಂದೆ ಮೂರನೇ ಸ್ತೋತ್ರೊಳಗೆ ಮತ್ತೆ ಹೇಳ್ಕೊತ ಹೋಗ್ತಾರ. ಏನ್ ಹೇಳ್ತಾರಂದ್ರ ಭ್ರಾಂತಿ ರೂಪ ಭೋಕ್ತೃತ್ವಕ್ಕೂ ಆತ್ಮನಿಗೆ ಬೇರೆ ಆಗಿರೋನ್ ಎಂಬುದನ್ನು ಹೇಳಿ, ಇಷ್ಟೊತ್ತನ ಅದನ್ನೇ ಹೇಳಿ ಈಗ ಮತ್ತ ಈಗ ದೇಹಕ್ಕೆ ವಿಲಕ್ಷಣ ಆಗಿರುತ್ತೇನೆ ಎಂದು ಹೇಳುತ್ತಾರೆ. ಇನ್ನೇನ್ ಹೇಳ್ತಾರ, ಈ ದೇಹಕ್ಕೆ ನೀನ್ ಹೆಂಗದಿ ವಿಲಕ್ಷಣ, ದೇಹ ಬಿಟ್ಟು ನೀನ್ ಭಿನ್ನದಿ, ನೀ ಏನಾಗ್ಯದ, ನಿನ್ಗೇನ ಭ್ರಾಂತಿ ಆಗ್ಯದ, ಏನ್ ನಿನ್ನಲ್ಲಿ ಅಜ್ಞಾನ ಸೇರದ, ದೇಹವೇ ನಾನು ಅಂತಿ.
ಮತ್ತೆ ನೀನು ವಿಚಾರ ಮಾಡಕ್ ಇದನ್ನ ಮುಂದೆ ಇದನ್ನೇ ಹೇಳೋರ್ ಅದಾರ. ನೀನು ನಾನು ಅಂತಿ, ನಾನ್ ಅನ್ನೋದು ಗುರ್ತಿಲ್ಲ, ನಂದು ಅನ್ನೋದು ಗುರ್ತಿಲ್ಲ ನನಗ. ಒಮ್ಮೆ ನಂದು ಐತಿ, ಒಮ್ಮೆ ನಾನ್ ಐತಿ. ಇದ್ರ ಎಷ್ಟು ವ್ಯತ್ಯಾಸ ಅದ ಅನ್ನೋದು ಗುರ್ತಾಯ್ತನು ಅಂದ್ರ, ಇದು ನಂದು ಕೈ ಅಂತಿ, ನಾ ಕೈ ಅನ್ನಲ್ಲ, ನಂದು ಕೈ ಐತಿ, ನಂದು ತಲಿ ಐತಿ, ನನ್ನ ಆತ್ಮ ನಂದೈತಿ, ನಂದೇ ಬೇರೆ ನಾನೇ ಬೇರೆ. ನಾನಂದ್ರೆ ಯಾರು, ನಂದಂದ್ರೆ ಯಾರು, ಇದು ನಮ್ಗೆ ಸ್ಪಷ್ಟತೆ ಗುರ್ತಾಗಬೇಕು. ಶಾಸ್ತ್ರ ಕೇಳೋರ್ಗೆ ನಮ್ಗೆ ಇದು ಏನು, ನಂದಂದ್ರೆ ಯಾವ್ದು, ನಾನಂದ್ರೆ ಯಾರು ಆ ಅನ್ನೋದು ನಮ್ಗ್ ಗುರ್ತಾಗಕತ್ತು ಅಂದ್ರ ನಾವ್ ಎರಡು ಕೂಡಿ ಹೊಡಿದು ಬಿಡ್ತೇವೆ. ಒಮ್ಮೆ ನಾವ್ ಹೆಂಗ ಅಂದ್ರೆ ಈ ಲೌಕಿಕ ಯಾವ್ರ ಹೆಂಗ್ ಮಾಡ್ತಿರ್ತಾರಂದ್ರ, ಅವ್ರ ಜೊತೆ ಕೂಡಿ ಅವ್ರಂತೆ ಮಾತಾಡ್ತಾರೆ, ಇವ್ರ ಜೊತೆ ಕೂಡಿ ಇವ್ರಂಗೆ ಮಾತಾಡ್ತಾರೆ. ಯಾಕೆ ಅವ್ರಿಗೆ ಅವ್ರಿಗೆ ವಿವೇಕನೇ ಇಲ್ಲ ಅವ್ರಿಗೆ. ಅವ್ರ ಸತ್ಯ ವಸ್ತು ಯಾವ್ದು ಅಸತ್ಯ ವಸ್ತು ಯಾವ್ದು ಗುರ್ತಿಲ್ಲ. ಹೆಂಗ್ ಬರ್ತದ ಹಂಗ ಸಮಯ ಸಾಧಕರಾಗಿ ಏನ್ ಹೊಡಿತಿರ್ತೀವಲ್ಲ ಹಂಗ ಆಗಬಾರ್ದು. ನಾವ್ ಸಮಯ ಸಾಧಕ ವಿವೇಕ ನಮಗಾಯ್ತು ಅಂದ್ರ ನಿನಗೇನೋ ಸಾಮಾನ್ಯ ಜ್ಞಾನದ ಜೊತೆ ನೀನು ಮುಂದೆ ವಿವೇಕ ಮಾಡ್ಕೊಂಡು ಕಲ್ಪಿತ ವಿಶೇಷ ಜ್ಞಾನ ನಾಶ ಮಾಡಿ ನೀನು ಸಾಮಾನ್ಯವಾಗಿರು, ನಿನ್ಗ ಅವಾಗ ಏನು ಬಾಧ ಆಗುದಿಲ್ಲ. ನಿನಗ ಸಾ ಈ ವಿವೇಕ ಇಲ್ಲದೆ ಸಾಮಾನ್ಯರ ಗತೆ ನೀ ಮಾತಾಡಿದೆ ಅಂದ್ರ ಶಾಸ್ತ್ರ ಕೇಳಿದ್ರು ಕೂಡ ಅಪ್ರಯೋಜನ ಅದ. ಅದಕ್ಕೆ ನಮ್ಮವ್ರಂತ ನಾನು ಬೇಯ್ದ ಹೇಳುವುದು ಮಾತು ಬೇಯ್ದಂತ್ರೇನು ಸ್ಪಷ್ಟತೆ ಆಗ್ಲಿ. ಸ್ಪಷ್ಟತೆ ತಿಳ್ಕೊಂಡ್ರ ನಮ್ಗ್ ಸುಖ ಆಗ್ತದ, ಶಾಂತಿ ಆಗ್ತದ, ನಾವ್ ಮಾಡಿದ್ದಕ್ಕೂ ಪ್ರಯೋಜನ ಆಗ್ತದ. ಶಾಸ್ತ್ರ ಇಷ್ಟ ಬೆಳಗ್ಗೆ ನಿದ್ದೆ ಮಾಡುವಂತ ಸಮಯ ನಿದ್ದಿಗೆಟ್ಟು ನಾಮಸ್ಮರಣೆ ಮಾಡಿ ನಮ್ಗ ಅರ್ಥ ಆಗ್ಲಿಲ್ಲ ಅಂದ್ರ ನಾವ್ ಮಾಡಿದೆಲ್ಲ ನಿಷ್ಫಲ ಅಲ್ಲ. ದೃಷ್ಟಾಂತ ಹೇಳಿದ್ರು ಅವರು. ಈ ಏನು ತೋರುವ ತನು ಅದಲ್ಲ, ಇದು ತಾನಲ್ಲ, ಇದು ಹೆಂಗ ತೋರ್ತದ ಅಂದ್ರ ಘಟಪಟಾದಿಗಳಂತೆ. ಘಟ ಅಂದ್ರ ಆ ಗಡಿಗೆ, ಪಟ ಅಂದ್ರ ಅರಿವಿ. ನಮಗ ನಾವ್ ಬಹಳ ಹೇಳ್ಕೊತ ಬಂದೇವಿ ಶಾಸ್ತ್ರದನೇ ಅದೇ ಸೂತ್ರ, ಅದನ್ನೇ ಹೇಳೋರು. ಹಗ್ಗ ಅವ ಘಟ ಪಟ, ಇದ್ರ ಬಿಟ್ರೆ ಅದಕ್ಕೇನು ಶಾಸ್ತ್ರಕ್ಕೆ ಆಧಾರ ಇಲ್ಲ. ಘಟ ಅಂದ್ರ ಗಡಿಗೆ, ನಾ ಗಡಿಗೆನ ಹೆಂಗ ಪ್ರತ್ಯೇಕವಾಗಿ ಎರಿತೀನಿ, ಅದು ಹೆಂಗದ, ಆ ಘಟ ಹೆಂಗದ ಅಂದ್ರ ಅದು ಮಣ್ಣದ, ಮಣ್ಣಿನೊಳಗಿಂದನೇ ಹುಟ್ಟ್ಯದ. ಅದು ಘಟ ಆದಾಗ ಮಣ್ಣೇ ಅದ, ಅದು ನಾಶ ಆದಾಗ ಮಣ್ಣೇ ಅದ. ಅದು ನಮಗ್ ಮಣ್ಣಿನ ಜ್ಞಾನ ಆಯ್ತು ಅಂದ್ರ ಏನ್ ಘಟ ಏನ್ ನಮ್ಗೆ ತೋರ್ಯದಲ್ಲ, ನಾನು ಬಿಟ್ಟು ಪ್ರತ್ಯೇಕ ಭಿನ್ನ ಘಟ ತೋರ್ಯದಲ್ಲ, ಹಂಗ ಈ ದೇಹನೂ ಕೂಡ ನಾನು ಹೆಂಗದೀನಿ ಪ್ರತ್ಯೇಕ ನಾನು ಅರಿತೀನಿ. ಇದು ಪ್ರತ್ಯಕ್ಷ ಜ್ಞಾನ ಇದು. ಮತ್ತವ್ರು ಹೇಳುದ ವೇದ ಉಪಯುಕ್ತ ನಂಬುದಲ್ಲ, ನಮ್ಗೆ ಪ್ರತ್ಯಕ್ಷ ಅನುಭವ ಜ್ಞಾನ ಅದ. ಇದು ಘಟವನ್ನ ನಾನು ಹೆಂಗ ಎದುರಿಟ್ಟು ಅರಿತೀನಿ ದೃಷ್ಟಾಂತದೊಳಗ, ಹಂಗ ಈ ದೇಹವನ್ನ ನಾನು ಹೆಂಗ ಅರಿತೀನಿ, ಪ್ರತ್ಯೇಕವಾಗಿ ಭಿನ್ನನಾಗಿ ಅರಿತೀನಿ ಅಂತೇಳಿ ನಾನು ಹಿಂದಕ್ಕೂ ಶಾಸ್ತ್ರ ಸಾಕಷ್ಟು ಹೇಳೇವಿ, ಇದನ್ನೇ ಹೇಳೇವಿ. ಇವತ್ತಿನ ಪಲ್ಲವಿದೊಳಗ ಅದೇನೇ ಬಂದದ. ಇದು ಮುಂದೆ ನುಡಿಯೊಳಗು ಅದನ್ನೇ ಹೇಳ್ಕೊತ ಹೋಗ್ತಾರ. ಹೆಂಗಂದ್ರ ಇದೊಂದು ಮಾತ ಎಲ್ಲರೂ ಲಕ್ಷಣ ನೆನಪಿಟ್ಕೋರಿ. ಲಕ್ಷಣ ನೆನಪು ಉಳಿತು ಅಂದ್ರೆ ಬೇರ್ಪಡಿಸಿ ತಿಳಿಯಾಕ ಬರ್ತದ. ನಮಗೇನು ಒಳ್ಳೆ ಬೆಂಗುಡಿ ಕಾಡ್ತಾನ, ಎಲ್ಲಿ ನೆನಪಿಡ್ದು ನಾಳೆ ಶಾಸ್ತ್ರಕ್ ಬಿಡ್ತೇವೆ ಅಂತಲ್ಲ, ಶಾಸ್ತ್ರಕ್ ಬಿಟ್ರೆ ನಾವೇ ವಂಚಿತರಾಕ್ಕೇವಿ. ಇಲ್ಲಿ ಏನ ಹೇಳ್ತಾಯಪ್ಪ ಅಂದ್ರ ಇಷ್ಟ್ ನೆನಪ್ ಹಿಡಿದನಂದ್ರ ಇದು ನಾನು ಅಲ್ಲ ನಂದು ಅಲ್ಲ, ಇದು ಒಂದು ಸೂತ್ರ ಲಕ್ಷಣ. ಇದು ನಾನು ಅಲ್ಲ, ಇದು ನಂದು ಅಲ್ಲ. ಇದನ್ನೇ ಇವತ್ತು ಹೇಳೋರ್ದಾರ. ನಾನು ಯಾಕಲ್ಲ ಅಂತ ಇಲ್ಲಿ ಪ್ರಶ್ನೆ ಮಾಡುದು. ಆ ನಾನ್ ಯಾಕಲ್ಲಪ್ಪ ಅಂದ್ರ, ನಾನು ಈ ದೇಹದೊಳಗಿದ್ದು ದೇಹವನ್ನ ಭಿನ್ನನಾಗಿ ನಾನು ಅರಿತೀನಿ, ಅರಿತೀನಿ ಅಂತೇಳಿ ಈ ದೇಹ ನಾನಲ್ಲ. ಮತ್ತ ನಾನಂದ್ರೆ ಯಾರು? ನಾನು ಆತ್ಮ ಇದ್ದೀನಿ. ಸ್ಪಷ್ಟ ಜ್ಞಾನ ನೋಡಿದ್ರ ಏನ ಯಾರಿಗ ಗೊಂದಲ ಇಡಂಗಿಲ್ಲ, ಸಂಶಯ ಇಲ್ಲ ಇದ್ರಾಗ. ನಾನು ಈ ದೇಹದೊಳಗಿದ್ದು ದೇಹವನ್ನ ಭಿನ್ನನಾಗಿ ನಾನು ಅರಿತೀನಿ, ಅರಿತೀನಂತೇಳಿ ಅದಕ್ಕೆ ಈ ದೇಹ ನಾನಲ್ಲ, ನಂದಲ್ಲ. ನಂದ್ ಯಾಕಲ್ಲ? ಮತ್ತೆ ಮುಂದೆ ವಿಚಾರ ಮಾಡಮು. ಇಲ್ಲಿ ಏನ್ ಮೊದಲು ದೃಷ್ಟಾಂತ ಅವ್ರು ಒಂದು ಪಲ್ಲವಿ ಒಳಗೆ ಏನ್ ಹೇಳ್ಕೊತ ಬಂದ್ರು, ಈ ಘಟವನ್ನ ನಾನು ಭಿನ್ನನಾಗಿ ಅರಿತೀನಿ. ನಾನು ಘಟನೆ ಬೇರೆ, ನಾನು ಗಡಿಗೆನೆ ಬೇರೆ, ನಾ ನಾ ಅರಿಯವನೇ ಬೇರೆ, ನಾನೇ ಬೇರೆ. ಒಂದ್ ವೇಳೆ ನಾನೇ ಇದ್ನಿ ಅಂದ್ರ ಕಣ್ಣ ನಾನ್ ನೋಡ್ತೀನಿ ಅಂದ್ರ ಕಣ್ಣ ನನ್ನ ನೋಡುದಿಲ್ಲ, ಅದು ಕಣ್ಣ ಮತ್ತೊಂದ ನೋಡ್ತದ. ಕಣ್ಣನೇ ಬೇರೆ, ನಾನೇ ಬೇರೆ. ಇಲ್ಲಿ ಹಿಂಗ ನಮ್ಮ ಅನುಭವಕ್ಕೆ ಬತ್ತಂದ್ರ ನಾನು ಭಿನ್ನನಾಗಿ ಆ ಘಟನ ಹೆಂಗ ಭಿನ್ನನಾಗಿ ಎರಿತೀನಿ, ಆ ಘಟ ನಾನಲ್ಲ, ಗಡಿಯಲ್ಲಿ ನಾನಲ್ಲ, ಅದು ಘಟನೆ ಬೇರೆ, ನಾ ಅರಿಯವ್ ನಾನೇ ಬೇರೆ. ಅಲ್ಲಿ ಏನದ ಬ್ಯಾರೆ ಎರಡದಾವು. ಇಲ್ಲಿ ನಾವೇನ್ ಮಾಡೀವಿ ಅಂದ್ರೆ ನಮ್ಗ್ ಪ್ರತ್ಯಕ್ಷ ದಿನ ನಾವ್ ಅನುಭವ ಐತಿ, ಅನುಭವ ಸಿದ್ಧಿದ್ರು ಕೂಡ ನಮ್ಗೆ ಏನಾಗ್ಯದ, ವಿವೇಕ ಇಲ್ಲದಾಗ ಇದು ನನ್ನ ಕೈಯ, ನನ್ನ ಕಾಲ, ನನ್ನ ಹೊಟ್ಟಿ, ನನ್ನ ಹೊಟ್ಟಿ ನೋಸ್ತದ, ನಾನ್ ನಾನು ನೋಸ್ತದ, ನಾನೇ ಅಂತ ಹೇಳಂಗಿಲ್ಲ. ಅಲ್ಲಿ ನಂದೇ ಬೇರೆ, ನಾನೇ ಬೇರೆ. ನನ್ನ ಹೊರಗಿನ ವ್ಯವಹಾರವನ್ನ ನಾನು ಎಲ್ಲವನ್ನು ಅರಿತೀನಿ. ಒಡಲೊಳಗಿದ್ದು ಒಡಲಿಂಗಾಧಾರವಾಗಿ ಒಡಲು ಸೊಂಕದೆ ಬೆಳಗುವ ಪರಿಯ ನೋಡ. ನಾನು ಒಡಲೊಳಗ ಅದೀನಿ, ಮತ್ತು ಒಡಲಿಗೆ ಯಾರು ಆಧಾರದಾರ? ನಾನೇ ಆಧಾರ ಅದೀನಿ. ನನ್ನ ಆಧಾರ ಬಿಟ್ರೆ ಒಡಲ್ ಏನು ಕಾರ್ಯ ಮಾಡ್ತಾನ, ಇಂದ್ರಿಯಗಳು ಕಾರ್ಯ ಮಾಡ್ತಾವನು ಅಂದ್ರ ಕಣ್ಣ ನೋಡ್ತದ, ಕಣ್ಣಿನೊಳಗ ಕಣ್ಣ ನಾನದೀನಿ. ಕಿವಿ ಕೇಳ್ತದ, ಕಿವಿ ಕಿವಿ ನಾನಾಗೀನಿ. ಹಂಗ ಒಡಲೊಳಗೆ.
ಈಗ ದೇಹ ನಾನು ಅಲ್ಲ, ನನ್ನದು ಅಲ್ಲ ಅಂತ ಶಾಸ್ತ್ರದ ವಿಚಾರ. ಅದು ಹೆಂಗ್ ನಾನಲ್ಲ ಮತ್ತ ನಂದಲ್ಲ ಅಂತ ಅನ್ನುವಂಥದ್ದು ತಾವು ಶಾಸ್ತ್ರದಲ್ಲಿ ತಿಳ್ಕೊಂಡಿರಿ. ಇದನ್ನ ನಾನು ಇದರಿಟ್ಟು ಅರಿತೀನಿ. ಎದುರಿಟ್ಟು ಅರಿಯೋದಂದ್ರೆ ಏನು, ಮತ್ತೆ ಎದುರೇ ಅದ, ಅದು ಎದುರಿದ್ದಾಗೆ ನಮಗೆ ಗೊತ್ತಾಗ್ತದೆ. ನಾನು ಭಿನ್ನವಾಗಿರುವಾಗ ಇರೋದ್ರಿಂದನೇ ಇದನ್ನ ನಾನು ತಿಳಿತೀನಿ. ಇದನ್ನ ತಿಳಿತೀನಿ ಅಂದಾಗ ನಾ ಬೇರೆ ಅದ, ಇದು ಬೇರೆ ಅದ.
ಮತ್ತ ಇದು ನಾನು, ಹಾಗಾಗಿ ಇದು ನಾನಲ್ಲ, ಮತ್ತ ಇದು ನಂದು ಅಲ್ಲ. ಇದು ಹೆಂಗಂದ್ರೆ ತಂದೆ ತಾಯಿಯ ರೇತು ಋತಸ್ಸದಿಂದ ಹುಟ್ಟಿರ್ತಕ್ಕಂಥದ್ದು, ಪಂಚಭೂತಗಳಿಂದ ತಯಾರಾಗ್ತಕ್ಕಂಥ ಶರೀರ. ಒಂದ್ ವೇಳೆ ನಂದೇ ಆಗಿತ್ತಂದ್ರ, ನಾನಾ ತಯಾರು ಮಾಡ್ಕೊಂಡ್ ಬಂದಿದ್ನಂದ್ರ ನಾನು ಬೇಕಾದಂಗ ಮಾಡ್ಕೊಂತಿದ್ ನಾನು. ಹಂಗಿಲ್ಲ ಅದು. ಸಹಜವಾಗಿ ಪಂಚಭೂತಗಳಿಂದ ಪರಮಾತ್ಮನ ಕೃಪೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಆನುವಂಶ ಸಮ್ಮಿಲನದಿಂದ ಇದೊಂದು ದೇಹ ಅಂತ ರಚನೆ ಆಗ್ತದೆ. ಪ್ರಾರಬ್ಧ ಅನುಸಾರ ಪ್ರಾರಬ್ಧದ ಅನುಸಾರ ಈ ದೇಹ ನಮ್ಗೆ ಸಿಕ್ಕಿರ್ತದೆ. ಇದ್ರ ಆಯುಷ್ಯ ಹೆಚ್ಚು ಮಾಡಕ್ಕೂ ಬರುದಿಲ್ಲ, ಕಡಿಮೆ ಮಾಡಕ್ಕೂ ಬರುದಿಲ್ಲ. ಇದು ಪ್ರಾರಬ್ಧ ಅನುಸಾರ ಅದು ಏನದು ಅದ ಅದ್ರದ್ದು ಸೂತ್ರ, ಅದ್ರ ಪ್ರಕಾರ ಇರ್ತೈತಿ. ಅದಕ್ಕೆ ಇದು ನಂದು ಅಲ್ಲ. ನಂದು ಅಂದ್ರೆ ಅದ್ ನಾ ತಯಾರು ಮಾಡಿರ್ಬೇಕಾಗ್ತದ, ಅದು ಒಡೆಯ ನಾನ ಆಗ್ಬೇಕಾಗ್ತದೆ. ಇದು ನಾನ್ ತಯಾರೇ ಮಾಡಿರಂಗಿಲ್ಲ, ಮತ್ತ ಇದು ನಂದು ಹೆಂಗ ಆಗ್ತದ? ಅದಕ್ಕೆ ಇದು ನಂದು ಅಲ್ಲ ಮತ್ತೆ ನಾನು ಅಲ್ಲ ಅನ್ನೋದು ಸರಳವಾಗಿ ವಿವೇಕ ಅದ. ಆದ್ರೆ ಈ ಮಾತನ್ನ ಹೇಳಿದೆವು ನಾವು, ಕೇಳಿದೆವು. ಆದ್ರ ಮನಸ್ಸ ಬುದ್ಧಿ ಒಳಗ ಇದ್ರ ಬಗ್ಗೆನೇ ವಿಚಾರ ಅದ. ಮನಸ್ಸ ಬುದ್ಧಿದೊಳಗ ಮತ್ತೆ ನಮ್ ಭಾವನಾದೊಳಗ ಇದು ಇಟ್ಟು ಹೇಳಿದ್ರು ಕೇಳಿದ್ರು ಹೋಗಂಗೇ ಇಲ್ಲ ಅದು. ಅದೇ ವಿಚಾರನ ಇಟ್ಕೊಂಡೇ ಹೋಗಿರ್ತೀವಿ ನಾವು. ಅಟ್ಲೀಸ್ಟ್ ಆ ವಿಚಾರ ಸುಳ್ಳದಾವ ಅಂತ ಗೊತ್ತಾಗ್ಬೇಕು. ಮುಖ್ಯವಾಗಿ ದೇಹ ಮನಸ್ಸಿನಲ್ಲಿ, ಮನಸ್ಸು ಮತ್ತು ಬುದ್ಧಿಯಲ್ಲಿ ಮತ್ತು ನನ್ನ ಭಾವನೆಯಲ್ಲಿ ಈ ದೇಹ ದೇಹದ ಬಗ್ಗೆ ಇರ್ತಕ್ಕಂಥ ವಿಚಾರಗಳು, ಭಾವನೆಗಳು, ಚಿಂತನೆಗಳು, ಸುಖ ದುಃಖದ ಬಯಕೆಗಳು ಎಲ್ಲ ಸುಳ್ಳದ ಇದು ಅಂತ ನಿಶ್ಚಯ ಆಗ್ಬೇಕು ಮನಸ್ಸಿನಾಗ.